ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ರತ್ನಂ ಯೂಟ್ಯೂಬ್ ಚಾನಲ್. ನಾನಿವತ್ತು ಕಬ್ಬಿನ ಹಾಲಿನ ದೋಸೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು, ಹಾಗೆ ತುಂಬ ರುಚಿಯಾಗಿ ಮಾಡ್ಬೋದು, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತುಂಬ ತೆಳ್ಳಗೆ, ಅಂದರೆ ನೀವು ನೋಡ್ಬೋದು ನೀರು ದೋಸೆ ಎಷ್ಟು ತೆಳ್ಳಗೆ ಬರುತ್ತೆ ಅದೇ ರೀತಿಯೇ ನಾವು ಮಾಡ್ಕೊಳ್ಳೋದಷ್ಟೇ. ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜೊತೆಗೆ ನಾನಿಲ್ಲಿ ಖಾರ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ, ಸ್ವೀಟ್ ಮತ್ತು ಖಾರ ಅಲ್ಲ, ಹಾಗಾಗಿ ಆ ಕಾರಣಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಯಾರಾದರೂ ನನ್ನ ಚಾನಲಲ್ಲಿ ಇಂಪ್ರೂವ್ಮೆಂಟ್ ಇನ್ನೂ ಬೇಕು ಅಂತ ಅನಿಸಿದರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋನ ಪೂರ್ತಿ ನೋಡಿ. ನಾನಿಲ್ಲಿ ಒಂದು ಹೋಳಿನ ಅಂದರೆ ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಒಂದು ಹೋಳು ಅಂದರೆ ಒಂದು ಕಡಿ ಅಂತ ಕರಿತೀವಲ್ಲ, ಅದನ್ನು ನಾನಿಲ್ಲಿ ಒಂದು ಫುಲ್ಲನ್ನು ತಗೊಂಡಿದ್ದೀನಿ. ಹಾಗೆ ನೈಟ್ ನೆನೆ ಹಾಕಿರುವಂಥ ಅಕ್ಕಿ, ಅಂದರೆ ಒಂದು ಐದರಿಂದ ಆರು ತಾಸು ನೆನೆ ಹಾಕಿರುವಂಥ ಅಕ್ಕಿ ಇದ್ದರೆ ಸಾಕು. ಅಂದರೆ ದೋಸೆ ಅಕ್ಕಿ ಅಂತ ಕರಿತೀವಲ್ಲ, ಅದನ್ನು ನಾನಿಲ್ಲಿ ನೆನೆ ಹಾಕಿಟ್ಕೊಂಡಿದ್ದೀನಿ. ನೈಟೇ ನೆನೆ ಹಾಕಿಟ್ಟಿದ್ದೆ, ಈಗ ವಾಶ್ ಮಾಡಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಜೊತೆಗೆ ನಾನಿಲ್ಲಿ ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ನಾನಿಲ್ಲಿ ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, ಹಸಿ ಇದೆ. ಹಾಗೆ ಇದು ನಾನು ಇದನ್ನು ಫಸ್ಟು ರುಬ್ಕೊಳ್ತಾ ಇದ್ದೀನಿ, ಅಂದರೆ ಸ್ವಲ್ಪ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿಗ ನೋಡ್ತಾ ಇರ್ಬೋದು ಕಬ್ಬಿನ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಫಸ್ಟ್ ತೆಂಗಿನಕಾಯಿ ಅಂದರೆ ಎಷ್ಟು ಬೇಕೋ ಅಷ್ಟೇ ಕಬ್ಬಿನ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಒಂದ್ಸರಿ ರುಬ್ಕೊಂಡು ಬಿಡುವ, ಅಂದರೆ ಸ್ವಲ್ಪ ನುಣ್ಣಗೆ ಮಾಡ್ಕೊಳ್ಳುವ ಅಷ್ಟೇ. ಹಾಗೆ ಇದಕ್ಕೆ ಅಕ್ಕಿ ಹಾಕ್ಲಿಕ್ಕುಂಟು, ಹಾಗೆ ಎಷ್ಟು ನುಣ್ಣಗೆ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಈಗ ನೆನೆಸಿರುವಂಥ ಅಕ್ಕಿಯನ್ನು ನೀರನ್ನು ಸೋದಿಸ್ಕೊಂಡು ಅದಕ್ಕೆ ಹಾಕ್ಕೊಂಡ್ರೆ ಆಯಿತು. ಎಷ್ಟು ಬರುತ್ತೆ ಅಷ್ಟು, ಅಂದರೆ ಒಂದು ಜಾರಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಪ್ರಮಾಣದಲ್ಲಿ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಸರಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀರನ್ನು ಚೆನ್ನಾಗಿ ಸೋದಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಇದು ರುಬ್ಬಲಿಕ್ಕೆ ನಾವಿಲ್ಲಿ ಕಬ್ಬಿನ ಹಾಲನ್ನು ಬಳಸ್ತಾ ಇದ್ದೀನಿ. ತುಂಬ ಚೆನ್ನಾಗಂತ ಅನಿಸುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೂಡ ಮತ್ತು ಆರೋಗ್ಯವೂ ಕೂಡ ತುಂಬ ಒಳ್ಳೆಯದು. ಆ ಕಾರಣಕ್ಕೆ ನೋಡ್ತಾ ಇರ್ಬೋದು ನೀವಿಲ್ಲಿ. ಒಂದು ಲೋಟ ನಾನು ಪೂರ್ತಿಯನ್ನು ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ನಾವಿಲ್ಲಿ ಕಬ್ಬಿನ ಹಾಲನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ನಾವೀಗೇನು ದೋಸೆ ರುಬ್ಕೊಳ್ತೀವೋ ಅದೇ ರೀತಿ ರುಬ್ಕೊಂಡ್ರೆ ಆಯಿತು. ನೋಡ್ತಾ ಇರ್ಬೋದು, ಇಷ್ಟು ನುಣ್ಣಗಾಗಿದೆ ಸಾಕು. ತುಂಬ ನುಣ್ಣಗಾದಮೇಲೆ ಇದನ್ನು ತೆಕ್ಕೊಂಡು ನಾನಿಲ್ಲಿ ಮತ್ತೆ ಉಳಿದಿರುವಂಥ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಇದಕ್ಕೂ ಕಬ್ಬಿನ ಹಾಲು ಹಾಕ್ಕೊಂಡೇ ರುಬ್ಕೊಳ್ಬೇಕು. ಎಲ್ಲದಕ್ಕೂ ಕೂಡ ಕಬ್ಬಿನ ಹಾಲನ್ನು ಹಾಕ್ಕೊಂಡು ರುಬ್ಕೊಂಡು ನಮಗೆ ಅದು ಹದ ಮಾಡಲಿಕ್ಕೆ ಕೂಡ ಕಬ್ಬಿನ ಹಾಲು ಜೊತೆಗೇ ಮಾಡ್ಕೊಳ್ಬೇಕು ನಾವು, ಎಷ್ಟು ತೆಳ್ಳಗೆ ಬೇಕು ನಮಗೆ ಅಂತ ಹೇಳಿ ಆ ಕಾರಣಕ್ಕೆ. ಹಾಗೆ ಕಬ್ಬಿನ ಹಾಲನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಅಂದರೆ ಖಾಲಿ ಹೊಟ್ಟೆಯಲ್ಲಿ ನೀರನ್ನು ಕುಡಿಯೋಕ್ಕಿಂತ ಮುಂಚೆ ಎದ್ದ ತಕ್ಷಣವೇ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದಂತೆ. ತುಂಬ ಅಂದರೆ ತುಂಬ ದೊಡ್ಡವರೆಲ್ಲ ಹೇಳ್ತಾಯಿದ್ರು, ಆ ಕಾರಣಕ್ಕೆ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಒಳ್ಳೆಯದು ಹೇಳಿ.
ಹಾಗೆ ನಾನು ಇದನ್ನು ರುಬ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲವನ್ನು ರುಬ್ಕೊಂಡು ನಾನಿಲ್ಲಿ ಒಂದು ಪಾತ್ರೆ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಎಷ್ಟು ದಪ್ಪ ಇದೆ ನೋಡಿ. ಈಗ ನಾವೀಗ ನಮ್ಮ ಹದಕ್ಕೆ, ನಮಗೆ ಎಷ್ಟು ಹದಕ್ಕೆ ಬೇಕು ಅಂತ ನೋಡಿ ನಾವು ಅದನ್ನು ತೆಳ್ಳಗೆ ಮಾಡ್ಕೊಳ್ಬೇಕಂದ್ರೆ ನೀರನ್ನ ಹಾಕ್ಕೊಂಡು ಕರ್ಡ್ಕೊಳ್ಬೇಕು. ಅಂದರೆ ನೀರಂದರೆ ಕಬ್ಬಿನ ಹಾಲನ್ನೇ ಹಾಕ್ಕೊಂಡು ನಾನಿಲ್ಲಿ ಕರ್ಡ್ಕೊಳ್ತಾ ಇದ್ದೀನಿ. ಅಂದರೆ ನೀರನ್ನು ಹಾಕ್ತಾ ಇಲ್ಲ ಅಷ್ಟೇ. ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ನೋಡ್ಕೊಂಡು ನಾವಿಲ್ಲಿ ಕಬ್ಬಿನ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹದ ಮಾಡಿಕೊಂಡು ದೋಸೆ ಹೊಯ್ಲಿಕ್ಕೆ ರೆಡಿ ಆಗುತ್ತೆ. ಮತ್ತು ಉಪ್ಪನ್ನು ಯಾಕೆ ನಾನು ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೆ ಅಂತಂದರೆ, ಕಬ್ಬಿನ ಹಾಲಲ್ಲೂ ಕೂಡ ಉಪ್ಪಿನಂಶ ಅಂದರೆ ಸ್ವೀಟ್ ಇರುತ್ತಲ್ಲ, ಆ ಕಾರಣಕ್ಕೆ ತುಂಬ ಉಪ್ಪನ್ನು ಹಾಕಿಬಿಟ್ರೆ ಅಷ್ಟು ಟೇಸ್ಟ್ ಕೊಡಲ್ಲ, ಒಂದು ಸ್ವಲ್ಪನೇ ಕಡಿಮೆ ಹಾಕಬೇಕು ಅಂತ ಹೇಳಿ ಆ ಕಾರಣಕ್ಕೆ ನೋಡ್ತಾ ಇರ್ಬೋದು. ಇಷ್ಟು ಹದಕ್ಕೆ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ನಾವೇನು ನೀರು ದೋಸೆಗೆ ಹೋಗಿ ಹೊಯ್ತೀವಲ್ಲ ಅದೇ ರೀತಿಯಲ್ಲಿ ತೆಳ್ಳಗೆ ನಾನು ಮಾಡ್ಕೊಂಡಿದ್ದೀನಿ. ಅಕಸ್ಮಾತ್ ಅಷ್ಟು ತೆಳ್ಳಗೆ ನಿಮಗೆ ಬರ್ತಾ ಇಲ್ಲ ಅಂದರೆ ನಾವು ದೋಸೆ ಹಂಚಿನ ಮೇಲೆ ಹಾಕಿದಾಗ ಅದು ತೆಗಿಲಿಕ್ಕೆ ಕಷ್ಟ ಆಗುತ್ತಲ್ಲ, ಆ ಕಾರಣಕ್ಕೆ ಸ್ವಲ್ಪ ದಪ್ಪ ಇಟ್ಕೊಂಡ್ರೂ ತೊಂದರೆ ಇಲ್ಲ. ತೆಳ್ಳಗೆ ಬರುತ್ತೆ ಅನ್ನೋರು ತೆಳ್ಳಗೆ ಕೂಡ ಮಾಡ್ಕೊಳ್ಬೋದು, ದಪ್ಪ ಬೇಕು ಅನ್ನೋರು ದಪ್ಪ ಇಟ್ಕೊಳ್ಬೋದು ಅಷ್ಟೇ. ಈಗ ಹಂಚು ಫುಲ್ ಕಾದಿದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ ದೋಸೆ ಹಂಚು. ಹಾಗೆ ನಾನು ಎಣ್ಣೆಯನ್ನು ಸವರ್ಕೊಂಡು ಈಗ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮುಚ್ಚಿದ್ದೀನಿ. ಈಗ ದೋಸೆ ಈಗ ಇನ್ನೊಂದು ಕಡೆ ತಿರುಗಿಸಿದರೆ ಆಯಿತು, ಅಂದರೆ ಉಲ್ಟ ಹಾಕಿದರೆ ಆಯ್ತು. ಇದು ಉಲ್ಟ ಹಾಕಿದರೆ ಚೆನ್ನಾಗಾಗತ್ತೆ ಆ ಕಾರಣಕ್ಕಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಅಂದರೆ ಕಬ್ಬಿನ ಹಾಲು ಸಿಕ್ಕಿದಾಗ ಅಲ್ವಾ, ಈ ರೀತಿ ಅಪರೂಪಕ್ಕೆ ನಾವು ತಿನ್ನೋದ್ರಿಂದ ದೇಹಕ್ಕೂ ಕೂಡ ಒಳ್ಳೆಯದು. ಹಾಗೆ ಆ ಟೇಸ್ಟ್ ಕೂಡ ತುಂಬ ಡಿಫ್ರೆಂಟ್ ಅಂತ ಅನಿಸುತ್ತೆ ಅಷ್ಟೇ. ಯಾಕೆಂದರೆ ಬ ನೀರು ದೋಸೆ, ಉದ್ದಿನ ದೋಸೆ, ಇಡ್ಲಿ, ಚಪಾತಿ, ಪೂರಿ ಈ ಥರದ್ದೆಲ್ಲವನ್ನು ತಿಂತಾ ಇರ್ತೀವಿ. ಅಂದರೆ ವೆರೈಟಿ ವೆರೈಟಿ ತಿಂತಾ ಇರ್ತೀವಿ. ಈ ಥರ ಕಬ್ಬಿನ ಹಾಲನ್ನು ದೋಸೆಯನ್ನು ಮಾಡಿಕೊಂಡ್ರು ಕೂಡ ಆಗಾಗ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತಲ್ಲ, ಆ ಕಾರಣಕ್ಕೆ ದೊಡ್ಡವರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಎಲ್ಲವನ್ನು ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ನೀಟಾಗಿ ಹರ್ಕೊಂಡ್ಬಿಟ್ರೆ ಮುಗೀತು. ಮುಂಚೆ ಎಲ್ಲ ಕಬ್ಬಿನ ಗಾಣ ಅಂದರೆ ಕಬ್ಬಿನ ಹಾಲೆಲ್ಲ ತೆಗಿತಾಯಿದ್ರು ಬೆಲ್ಲ ಮಾಡುವಾಗ. ಆವಾಗೆಲ್ಲ ಇದೇ ರೀತಿ ದೋಸೆಗಳನ್ನು ಮಾಡಿಕೊಡ್ತಾಯಿದ್ರು ಆ ಟೈಮಲ್ಲಿ, ಅದೇ ನೆನಪು ಕೂಡ. ಹಾಗೆ ಕಬ್ಬಿನ ಹಾಲಿನ ದೋಸೆ ಕೂಡ ರೆಡಿಯಾಗಿದೆ ತಿನ್ನಲಿಕ್ಕೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರೀಲೇಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you so much.